Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to our channel. ಇವತ್ತಿನ ವ್ಲಾಗ್ ಏನಂತ ನೀವು ಆಲ್ರೆಡಿ ತಮ್ಮಲೈನಲ್ಲಿ ನೋಡಿರ್ತೀರ. ಏನಿಲ್ಲ, M T R ಗುಲಾಬ್ ಜಾಮೂನ್ ಮಾಡ್ತಿದ್ದೀನಿ ಇವತ್ತು. ಇದಕ್ಕೆ ಒಂದು packet M T R jamun ಯಾವುದಾದ್ರೂ ತೊಗೊಳ್ಳಿ. ನನಗೆ ಎಮ್ ಟಿ ಆರ್ ಸಿಕ್ಕಿತ್ತು, ಎಮ್ ಟಿ ಆರ್ ತೊಗೊಂಡಿದ್ದೀನಿ. ಇದು ನೂರ ಎಪ್ಪತ್ತೈದು ಗ್ರಾಮ್ ಇರುತ್ತೆ. ಈ ಫಸ್ಟಿಗೆ ಈ ಪೌಡ್ರನ್ನ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಹಾಕಿ ಹಾಲಲ್ಲಾದರೂ ಕಲಿಸ್ಕೊಳ್ಳಿ, ನೀರಲ್ಲಾದರೂ ಕಲಿಸ್ಕೊಳ್ಳಿ, ಯಾವುದಾದ್ರೂ ನಡೆಯುತ್ತೆ. ಇಷ್ಟು ಪೌಡ್ರಿಗೆ ಒಂದು ಚಿಕ್ಕ ಗ್ಲಾಸ್ ಹಾಲು ಸಾಕಾಗುತ್ತೆ. ಇದನ್ನು ನಾದುವಾಗ ಕೇವಲ ಬೆರಳನ್ನು ಮಾತ್ರ ಯೂಸ್ ಮಾಡಿ, ಯಾವುದೇ ಕಾರಣಕ್ಕೂ ಚಪಾತಿ ಹಿಟ್ಟಿನ ಥರ ನಾದಕ್ಕೆ ಹೋಗ್ಬಿಡಿ. ಆ ಥರ ನಾದಿದ್ರೆ ಇವು ಉಬ್ಬೋದು ಇಲ್ಲ, ಆಮೇಲೆ ಪಾಕನೂ ಕೂಡ ಹೀರ್ಕೊಳ್ಳೋದಿಲ್ಲ. ಈ ರೀತಿ ಸ್ಮೂತಾಗಿ ನಾದಿ ಒಂದು ಐದು ನಿಮಿಷ ನೆನೆಯೋಕೆ ಇಟ್ಬಿಡ್ಬೇಕು ಅದನ್ನ. ಇದು ನೆನೆಯೋಷ್ಟರಲ್ಲಿ ಸಕ್ಕರೆ ಪಾಕ ರೆಡಿ ಮಾಡೋಣ. ಒಂದು ಪಾತ್ರೆ ತಗೊಂಡು ಇವಾಗ ಒಂದು ಪ್ಯಾಕೆಟ್ ತೊಗೊಂಡಿದ್ದಲ್ಲ, ಅದಕ್ಕೆ ಒಂದು ಬೌಲ್ ಸಕ್ಕರೆ ಸಾಕು. ಇದಕ್ಕೊಂದು ಎರಡು ಗ್ಲಾಸ್ ನೀರು ಹಾಕಿ, ಇನ್ನೊಂದು ಗ್ಲಾಸ್ ಹಾಕಿದರೂ ಕೂಡ ಹಿಡಿಯುತ್ತೆ. ನಾನು ಮಂದಿಗೆ ಪಾಕ ಮಾಡ್ತಿಲ್ಲ, ಒಂಥರ ಸಿರಪ್ ಥರ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಏಲಕ್ಕಿನ ಜಜ್ಜಿಬಿಟ್ಟು ಹಾಕಿ, ಸಿಪ್ಪೆ ಸಮೇತನ ಹಾಕಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಗ್ಯಾಸ್ ಮೇಲೆ ಕುದಿಯೋದಕ್ಕೆ ಇಡೋಣ. ಆವಾಗವಾಗ ಕೈ ಆಡಿಸ್ತಾ ಇರಿ, ಸಕ್ಕರೆ ಸ್ವಲ್ಪ ನೀಟಾಗಿ ಕರಗಿ ಚೆನ್ನಾಗಿ ಕುದೀಲಿ.
ನೋಡಿ, ಸಕ್ಕರೆ ಎಲ್ಲ ಇವಾಗ ಕರಗಿದೆ. ಇವಾಗ ರೆಡಿ ಮಾಡಿರೋ ಹಿಟ್ಟನ್ನು ಒಂದೊಂದೇ ಉಂಡೆಯಾಗಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ಕುದೀತಾ ಇದೆ. ಈ ಕಡೆ ಉಂಡೆನೂ ರೆಡಿ ಮಾಡ್ಕೊಂಬಿಡೋಣ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಕೈಗೆ ಫಸ್ಟ್ ಹಚ್ಕೊಂಡು ಉಂಡೆನೂ ಕೂಡ ತೀರಾ ಒತ್ತಿ ಮಾಡೋಕ್ಕೆ ಹೋಗ್ಬಿಡಿ. ಅವನು ನಿಧಾನಕ್ಕೆ ರೌಂಡ್ ರೌಂಡ್ ಮಾಡಿ ಇಡಿ. ಯಾವುದೇ ಕಾರಣಕ್ಕೂ ಈ ಹಿಟ್ಟನ್ನು ಜಾಸ್ತಿ ಒತ್ತಕ್ಕೆ ಹೋಗ್ಬಾರ್ದು. ಒತ್ತಿದರೆ ಜಾಮೂನ್ ಸರಿಯಾಗಿ ಬರೋದಿಲ್ಲ. ನಿಧಾನಕ್ಕೆ ಒಂದೊಂದೇ ಉಂಡೆನ ರೆಡಿ ಮಾಡ್ಕೊಂಡು ಹಿಡಿಯೋಣ. ಇದೇ ರೀತಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಂಡೆ. ತೀರಾ ದೊಡ್ಡವು ಬೇಡ, ತೀರಾ ಚಿಕ್ಕವು ಬೇಡ, ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ಇವಾಗ ಪಾಕನೂ ರೆಡಿಯಾಗಿದೆ. ಎಣ್ಣೆ ಕಾಯೋದಕ್ಕಿಡೋಣ. ಎಣ್ಣೆ ಕಾದ್ಮೇಲೆ ಯಾವುದೇ ಕಾರಣಕ್ಕೂ ಗ್ಯಾಸ್ ಫ್ಲೇಮ್ ಜೋರಾಗಿ ಇಡಬೇಡಿ, ಮೀಡಿಯಮಾಗೆ ಇಡಿ. ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಇಡಬೇಡಿ. ಜಾಸ್ತಿ ಇಟ್ಬಿಟ್ರೆ ಬೇಗ ಕಲರ್ ಬಂದು ಎಲ್ಲ ಒತ್ತೋಗ್ಬಿಡ್ತಾವೆ. ಅದ್ರ ಒಳಗಡೆ ಏನು ಬೆಂದಿರೋದಿಲ್ಲ, ಹಸಿ ಹಸಿಯಾಗಿ ಹಂಗೆ ಇರುತ್ತೆ. ಮೀಡಿಯಮ್ ಆಗಿ ಇಟ್ಕೊಂಡು ಒಂದು ಐದು ನಿಮಿಷನಾದರೂ ಬೇಯಿಸಲೇಬೇಕು ಅವನ್ನ. ಅಂದರೆ ಒಳಗಡೆ ಕೂಡ ನೀಟಾಗಿ ಬೇಯುತ್ತೆ. ಈಗ ಒಂದೊಂದಾಗಿ ಅವನ್ನೆಲ್ಲ ಬಾಣಲೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಜಾಮೂನ್ ಮಾಡಬೇಕಾದ್ರೆ ಮೇನ್ ಇರೋದೇ ಇದು, ಫ್ರೈ ಮಾಡ್ಕೊಳ್ಳೋದು. ಬೇಗ ಒತ್ತಿಸ್ಬಿಟ್ರೆ ಜಾಮೂನೇ ಸರಿ ಬರೋದಿಲ್ಲ.
ನೋಡಿ, ನಿಧಾನಕ್ಕೆ ಕಲರ್ ಬರ್ತಾಯಿದ್ದಾವೆ. ಈ ಥರ ನಿಧಾನಕ್ಕೆ ಕಲರ್ ಬರ್ತಾ ಇರಬೇಕು, ಅಂದ್ರೇ ಜಾಮೂನ್ ಚೆನ್ನಾಗಿ ಬರೋದು. ಬೇಗ ಬೇಗ ಕಲರ್ ಬಂದೆಲ್ಲ ಒದಿಸ್ಬಿಟ್ರೆ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ, ಪಾಕನೂ ಸರಿಯಾಗಿ ಹೀರ್ಕೊಳೋದಿಲ್ಲ, ಜಾಮೂನು ಸರಿಯಾಗೋದಿಲ್ಲ. ಸೊ ನಿಧಾನಕ್ಕೇ ಫ್ರೈ ಮಾಡ್ತಾನೆ ಇರಿ. ನಿಧಾನಕ್ಕೆ ಕಲರ್ ಬಂದಮೇಲೆ ಪೂರ್ತಿ ಫ್ರೈ ಆದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದ್ದವು, ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿರ್ತವೆ. ಇವಾಗ ಇವಾಗ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಪಕ್ಕದಲ್ಲಿ ಆರೋದಕ್ಕೆ ಇಟ್ಕೊಳ್ಳಿ. ಬಿಸಿ ಬಿಸಿ ಇರೋದನ್ನೇ ಹಾಕಕ್ಕೆ ಹೋಗ್ಬೇಡಿ. ಜಾಸ್ತಿ ಬಿಸಿ ಬಿಸಿ ಇರೋದು ಪಾಕಕ್ಕೆ ಹಾಕ್ಬಿಟ್ರೆ ಜಾಮೂನು ಒಡೆದೋಗ್ಬಿಡ್ತವೆ, ಆಮೇಲೆ ತಿನ್ನೋದಕ್ಕೆ ಕೈ ನೀಟಾಗಿ ರೌಂಡಾಗಿ ಸಿಗೋದಿಲ್ಲ. ನೆಕ್ಸ್ಟ್ ಎಲ್ಲದನ್ನು ಹಂಗೆ ಮಾಡ್ಕೊಳ್ಳೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ನಿಧಾನಕ್ಕೆ ಬರ್ತದೆ. ಈ ಥರ ನಿಧಾನಕ್ಕೆ ಕಲರ್ಸ್ ಬರಬೇಕು. ಹಾಕಿದ ತಕ್ಷಣ ಕೆಂಪಾಗಿಬಿಟ್ರೆ ಮುಗೀತು ಕತೆ. ಅದಕ್ಕೆ ಗ್ಯಾಸ್ ಫ್ಲೇಮ್ನ ಯಾವತ್ತೂ ಜಾಮೂನು ಮಾಡಬೇಕಾದ್ರೆ ಕಡಿಮೆ ಉರಿನೇ ಇಟ್ಕೊಳ್ಳಿ. ನೋಡಿ, ಅದೊಂದು ಸ್ವಲ್ಪ ಉಗುರು ಬೆಚ್ಚಗೆ ಅಷ್ಟೇ ಇರಬೇಕು ಪಾಕನೂ ಕೂಡ, ಜಾಮೂನು ಅಷ್ಟೇ ಜಾಸ್ತಿ ಬಿಸಿ ಇರಬಾರ್ದು. ಈ ಥರ ಎಲ್ಲದನ್ನು ರೆಡಿ ಮಾಡಿಕೊಂಡು ಸೈಡಿಗೆ ಇಡೋದು, ಒಂದು ಐದು ನಿಮಿಷ ಬಿಟ್ಟು ಒಂದೊಂದು ನಿಮಿಷ ಬಿಡೋದು, ಪಾಕಕ್ಕೆ ಹಾಕೋದು. ಇದೇ ಥರ ಎಲ್ಲ ಜಾಮೂನು ಮಾಡ್ಕೊ. ನೋಡಿ ಪಾಕನ ಎಷ್ಟು ಚೆನ್ನಾಗಿ ಹೀರ್ಕೊಂತಿದೆ. ಮತ್ತು ಒಂದು ಐದು ನಿಮ್ ಒಂದು ನಿಮಿಷ ಬಿಟ್ಟು ಮತ್ತೆ ಹಾಕೋದು, ಹಾಕಿ ಮಿಕ್ಸ್ ಮಾಡೋದು. ನೋಡಿ ಇವಾಗೆಲ್ಲ ರೆಡಿ ಆಯಿತು. ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ ಮುಚ್ಚಿ. ಚೆನ್ನಾಗಿ ಪಾಕನ ಹೀರ್ಕೊತವೆ. ಮುಚ್ಚಿಟ್ಬಿಡಿ.
ನೋಡಿ, ಇವಾಗ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ, ಪಾಕನ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದ್ದಾವೆ ನೋಡಿ. ತೋರಿಸ್ತಾ ಇವಾಗೆಲ್ಲ ಒಳಗೆಲ್ಲ ಹೆಂಗೆ ಫ್ರೈ ಆಗಿದ್ದಾವೆ ಅಂತ. ಒಂಚೂರು ಹಸಿಯಾಗಿರೋದಿಲ್ಲ. ಸೇಮ್ ಬೇಕ್ರೀಲಿ ಏನು ಸಿಗ್ತಾವಲ್ಲ ತಿಂತೀವಿ ಹೊರಗಡೆ, ಅದೇ ಥರನೇ ಬಂದಿರ್ತವೆ. ಹೋಟ್ಲ್ಸ್ ಎಲ್ಲ ಸಿಗ್ತಾವಲ್ಲ, ಸೇಮ್ ಅದೇ ಟೇಸ್ಟು. ಅದೇ ಥರನೇ ಮನೇಲೂ ಕೂಡ ಮಾಡ್ಕೊಂಡು ತಿನ್ಬೋದು. ಹೋಮ್ ಮೇಡ್ ಜಾಮೂನ್ ತುಂಬ ರುಚಿ, ಟೇಸ್ಟ್, ಹೆಲ್ದಿ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ತುಂಬಾ ಸ್ಮೂತಾಗಿ ಕ್ರಿಸ್ಪಿಯಾಗಿ. ನೋಡಿ ಒಳಗಡೆ ಎಲ್ಲ ಹೆಂಗೆ ಬೆಂದಿದೆ, ಸ್ವಲ್ಪನೂ ಹಸಿ ಇಲ್ಲ. ನೀವು ಇದೇ ಥರ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.